ಕರ್ಣನ ವೀಕ್ನೆಸ್ಗಳು ಅದು ಭೀಷ್ಮಾಚಾರ್ಯರು ತಿಳಿದು ಹಾಗೆ ಹೇಳಿದ್ರು. ಕರ್ಣ ಅದನ್ನು ಹೇಳ್ಬೋದಿತ್ತು, ಆಯಿತು ನಾನು ಎಲ್ಲಿ ಆಗುತ್ತೋ ಅಲ್ಲಿ ಯುದ್ಧ ಮಾಡ್ತೇನೆ ಅಂತ. ಆದರೆ ಅವನಿಗೂ ಆ ಸಿಟ್ಟು ತಡಿಲಿಕ್ಕಾಗಲಿಲ್ಲ. ಈ ಭೀಷ್ಮಾಚಾರ್ಯ ಬೀಳುವ ತನಕ ನಾನು ಯುದ್ಧ ಮಾಡಲ್ಲ ಅಂತ. ಇದು ನಮ್ಮ ಒಳಗಿನ ಒಡಕು ಇದ್ದ ಹಾಗೆ ನಮ್ಮ ನಮ್ಮ ಮತೀಯ ಗಲಾಟೆಗಳು, ಮಠೀಯ ಕಲಹಗಳು, ಜಾತೀಯ ಆಲೋಚನೆಗಳು, ಭಾಷೀಯ ಸಮಸ್ಯೆಗಳು, ಪ್ರಾಂತೀಯ ವಿಭಾಗಗಳು, ಇದು ನಮ್ಮನ್ನೇ ಒಡಕು ತಿಂದು ಬಿಡುತ್ತೆ ಅನ್ನೋದಕ್ಕೆ ಒಂದು ಒಳ್ಳೆ ದೃಷ್ಟಾಂತ. ಯಜಮಾನ ಇರುವುದು ದುರ್ಯೋಧನ, ಕಿತ್ತಾಡ್ತಾ ಇರುವುದು ನಾವಿಬ್ರು. ಅಂದರೆ ಭೀಷ್ಮ ಮತ್ತು ಕರ್ಣ ಪರಸ್ಪರ ಕಿತ್ತಾಡಿಕೊಂಡು ಕರ್ಣ ಹೇಳಿದ ಮಾತೇನು? ಈ ಮುದುಕ ನೆಲಕ್ಕೆ ಬೀಳುವ ತನಕ ನಾನು ಯುದ್ಧ ಮಾಡಲ್ಲ ಅಂತ. ಈ ಮುದುಕ ನೆಲಕ್ಕೆ ಬೀಳುವುದು ಅಂದರೆ ಅದರ ಪೆಟ್ಟಿ ಯಾರಿಗೆ? ಯಜಮಾನನಿಗೆ. ನಾವಿಬ್ರು ಕಿತ್ತಾಡುವುದು ಅಂದ್ರೆ ಸಮಸ್ಯೆ ಯಾರಿಗೆ? ಯಜಮಾನನಿಗೆ. ಇದು ಯೋಚನೆ ಬರಲಿಲ್ಲ. ನಮ್ಮ ಆಲೋಚನೆ ಇವತ್ತು ಹಾಗೇ ಇದೆ. ನಾವು ನಾವು ನಮ್ಮ ಒಂದೇ ಧರ್ಮದ ನೆಲೆಯಲ್ಲಿ ನಾವು ಯೋಚಿಸಬೇಕಾದವರು ಪರಸ್ಪರ ಕಿತ್ತಾಡ್ತಾ ನಮ್ಮ ದೇಶವನ್ನು ಬೀಳಿಸುವ ಪ್ರಯತ್ನದಲ್ಲಿ ಇದ್ದೇವೆ ನಾವು. ಇಂಥ ಸಂದರ್ಭದಲ್ಲಿ ನಾವು ಒಟ್ಟಿರಬೇಕಿತ್ತು. ಇಂಥ ಸಂದರ್ಭದಲ್ಲಿ ನಾವು ಯಾವತ್ತೂ ಕೂಡ ನಮ್ಮ ನಮ್ಮ ಒಳಜಗಳಗಳನ್ನು ನಾವು ಮರಿಬೇಕಿತ್ತು. ಸಣ್ಣ ಪುಟ್ಟ ವ್ಯವಸ್ಥೆಗಳು ಒಂದೇ ಮನೆಯಲ್ಲಿ ಇದ್ದ ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು, ತಣ್ಣ ತಮ್ಮ ತಂಗಿ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಹಾಗಿದ್ರೂ ಒಂದು ಕುಟುಂಬವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ವಾ? ಬದುಕಿಲ್ವಾ ಹಿಂದಿನವರು? ನಾವು ಎಲ್ಲದರಲ್ಲೂ ನನ್ನತನವೇ ಉಳಿಸ್ಕೊಳ್ಬೇಕು. ನಾವು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅನ್ನುವ ವಿಷಯ ತೆಗೆದುಕೊಂಡು ಎಲ್ಲವನ್ನು ಸಾರಾಸಗಟಾಗಿ ಜಗಜ್ಜಾಹೀರು ಮಾಡುವ, ಸಾರ್ವಜನಿಕವಾಗಿ ಮಾತನಾಡುವ ಹಠಕ್ಕೆ ಬಿದ್ದೇ ಎಷ್ಟೋ ಸತ್ಯಗಳನ್ನು ನಾವು ಏನೋ ನಾನು ಸತ್ಯ ರಿವೀಲ್ ಮಾಡ್ತೇನೆ ಎನ್ನುವ ವಿಷಯಕ್ಕೆ ಹೋಗಿ ಮನಸ್ತಾಪಗಳಿಗೆ ಕಾರಣರಾಗಿದ್ದೇವೆ. ವಸ್ತುತಃ ಸಣ್ಣ ಪುಟ್ಟ ಭೇದ ಅಂದರೆ ವೈಮನಸ್ಯಗಳು ಇದ್ದೇ ಇರುತ್ತೆ. ಆದರೆ ಅದಕ್ಕಿಂತ ನಮಗೆ ದೊಡ್ಡದಾಗಬೇಕಾದದ್ದು ಒಂದು ದೇಶ. ದೇಶದ ಎಚ್ಚರ ನಮಗೆ ಯಾವಾಗ ಇರುತ್ತೋ ಆವಾಗ ಮಾತ್ರ ಶಸ್ತ್ರೇಣ ರಕ್ಷಿತೇ ರಾಷ್ಟ್ರೇ ಶಾಸ್ತ್ರಚರ್ಚಾ ಪ್ರವರ್ತತೆ ಅನ್ನುವ ಮಾತು ಇದೆ. ಅದರ ಹಿನ್ನೆಲೆ ಏನು? ಯಾವಾಗ ನಾವು ಇಡೀ ದೇಶವನ್ನು ನಮ್ಮ ಏಕತೆ ಅನ್ನುವ ಶಸ್ತ್ರದಿಂದ ಉಳಿಸಿಕೊಂಡ್ರೆ ಮಾತ್ರ ನಮ್ಮಲ್ಲಿರುವ ವಿಭಿನ್ನತೆ ಅನ್ನೋದಕ್ಕೊಂದೊಂದು ಅರ್ಥ ಬರುತ್ತೆ. ನಾವು ಆ ವೈಶಿಷ್ಟ್ಯಗಳನ್ನೆಲ್ಲ ಉಳಿಸಿಕೊಳ್ಬೇಕು ಅಂತಂದರೆ ಆ ಏಕತೆ, ಐಕ್ಯ ಅನ್ನೋದು ಜೊತೆಗಿರಲೇಬೇಕು. ಆದರೆ ನಾವು ಎಲ್ಲೋ ಐಕ್ಯವನ್ನು ಚಿಂತಿಸ್ತೇವೆ, ಇನ್ನೆಲ್ಲೋ ವಿಭಿನ್ನತೆಯನ್ನು ಮಾತಾಡ್ತೇವೆ. ನಮಗೆ ಕೆಟ್ಟದಕ್ಕಾಗುವಾಗ ಎಲ್ಲ ಒಟ್ಟಾಗ್ಬಿಡ್ತಾರೆ. ಆದರೆ ಒಳ್ಳೆಯವರು ಒಳ್ಳೆಯ ವಿಷಯಕ್ಕಾಗಿ ಒಟ್ಟಾಗುವಾಗ ತುಂಬ ಈ ವೈಮನಸ್ಯಗಳು ನಮ್ಮನ್ನು ಬೇರೆ ಬೇರೆಯನ್ನಾಗಿ ಮಾಡುತ್ತೆ. ಹೀಗೆ ಕರ್ಣನ ಮತ್ತು ಭೀಷ್ಮರ ನಡುವಿನ ಮುಸುಕು ಗುದ್ದಾಟ, ಶೀತಲ ಸಮರ ದುರ್ಯೋಧನನ ಕಡೆಗೆ ಒಂದು ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡಿತು.